ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, SSC Phase 13ರ selection post 2025ರ ನೇಮಕಾತಿಗೆ ಅಧಿಸೂಚನೆ ಆಗಿದೆ. ಸೊ ಎಲ್ಲರಿಗೂ ಕೂಡ ಇದನ್ನು ನೋಡಿರ್ತೀರಿ. ನಾನು ನಿಮಗೆ ಕಳೆದ ವಿಡಿಯೋ ನೋಡಿದರೆ SSC calendar video ಮಾಡಿದ್ದೆ. ಆಗ ಹೇಳಿದ್ದೆ, ಜೂನ್ ತಿಂಗಳಲ್ಲಿ SSCಯ ಸುಮಾರು ನೋಟಿಫಿಕೇಶನ್ಸ್ ಇದೆ, ಇನ್ಕ್ಲೂಡಿಂಗ್ ಕಂಬೈನ್ಡ್ ಗ್ರಾಜುಯೇಟ್ ಲೆವೆಲ್ ಅಂತ ಹೇಳ್ಬಿಟ್ಟು. ಸೊ ಈಗ ಮೊದಲನೇ ಅಧಿಸೂಚನೆ ಆದಂತಹ ಈ ಫೇಸ್ 13 ಎಕ್ಸಾಮ್ ನೋಟಿಫಿಕೇಶನ್ ಇದೆ. ಸೊ ಒಟ್ಟಾರೆ 2423 ವೇಕೆನ್ಸೀಸ್ನ ಈ ಸರಿ ಕರೆದಿದ್ದಾರೆ. ಸೊ ಹಾಗಾದ್ರೆ ಇದರ ಅರ್ಹತೆ ಮತ್ತು ವಯೋಮಿತಿ ಏನಿರುತ್ತೆ, ಯಾವ ಯಾವ ಪೋಸ್ಟ್ಗೆ ಅಪ್ಲೈ ಮಾಡಬೇಕು? ಯಾಕಂದ್ರೆ ಈ ಎಕ್ಸಾಮ್ ಸ್ವಲ್ಪ ನಿಮಗೆ ಡಿಫ್ರೆಂಟ್ ಆಗಿರುತ್ತೆ ಕಂಪ್ಯಾರಿಟಿವ್ಲಿ ಬೇರೆ SSC ಎಕ್ಸಾಮ್ಗಿಂತ. ಸೊ ಹಾಗಾದ್ರೆ ಸರ್, ಯಾವ ಪೋಸ್ಟ್ಗೆ ಇದು ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು, ಸೊ ಅದಕ್ಕೆ ಈ ವಿಡಿಯೋನ ಮಾಡಲಾಗ್ತಿರೋದು. ಸೊ ಹಾಗಾಗಿ ಮತ್ತೆ ಇನ್ನೊಂದು ನೀವು ಗಮನಿಸಿ, ಇದು ಬೇರೆ SSC exam ಥರ ಅಲ್ಲ. ಸೊ ಇದರಲ್ಲಿ ನೀವು SSLC ಮಟ್ಟದ ಮೇಲೆ ಕೂಡ ಅಪ್ಲೈ ಮಾಡ್ಬೋದು, PUC ಮಟ್ಟದ ಮೇಲೆ ವಿವಿಧ ಹುದ್ದೆಗೆ ಅಪ್ಲೈ ಮಾಡ್ಬೋದು, ಡಿಗ್ರಿ ಮಟ್ಟದಲ್ಲಿ ಅಂದರೆ ಗ್ರಾಜ್ಯುಯೇಷನ್ ಅಂಡ್ ಅಬೋವ್ ಮಟ್ಟದಲ್ಲಿ ಕೂಡ ವಿದ್ಯಾರ್ಹತೆಗೆ ಒಂದಿಷ್ಟು ಪೋಸ್ಟ್ಗೆ ಅಪ್ಲೈ ಮಾಡ್ಬೋದು. ಒಟ್ಟಾರೆ ಈ ಬಾರಿ 365 ಡಿಫ್ರೆಂಟ್ ಕೈಂಡ್ ಆಫ್ ಪೋಸ್ಟ್ಗಳನ್ನು ಈ ಸರಿ ಅಧಿಸೂಚಿಸಿದ್ದಾರೆ. ಸೊ ಹಾಗಾದರೆ ಅದು ಯಾವ್ದ್ಯಾವುದು, ನಾವು ಯಾವ್ದ್ಯಾವ್ದಕ್ಕೆ ಅಪ್ಲೈ ಮಾಡ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಯಾವ ಸಬ್ಜೆಕ್ಟ್ಸ್ ಇದಕ್ಕೆ ಓದಬೇಕು ಮತ್ತು ಇದರ ತಯಾರಿ ಸಲಹೆಗಳನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಒಂದು ನೋಟಿಫಿಕೇಶನ್ ಬೇರೆ ನೋಟಿಫಿಕೇಶನ್ಗಿಂತ ವಿಭಿನ್ನ. ಹೇಗೆ ಸರ್ ಅಂತ ಕೇಳಿದ್ರೆ, ನೋಡಿ, SSC CGL ಬರೆದ್ರೆ, CHSL ಬರೆದ್ರೆ, ನೋಡಿ ಇವೆಲ್ಲ ಏನ GD constable ಬರೆದ್ರು ಕೂಡ ನಿಮಗೆ ಎರಡು ಹಂತದಲ್ಲಿ ಪರೀಕ್ಷೆ ಇರುತ್ತೆ. ಅಂದರೆ ಮೊದಲನೇ ಟೈರ್ 1 ಅಂತ ಕರಿತೀವಿ, ಎರಡನೇದು ಟೈರ್ 2 ಅಂತ ಕರಿತೀವಿ. ಪ್ರಿಲಿಮ್ಸ್, ಮೇನ್ಸ್ ಈ ರೀತಿ ಇರುತ್ತೆ. ಸೊ ಅವೆಲ್ಲದನ್ನ ಪಾಸ್ ಮಾಡಿ ಅಂತಿಮ ಆಯ್ಕೆ ಪಟ್ಟಿ ಬರೋ ಅಷ್ಟರಲ್ಲಿ ನಿಮಗೆ ಸ್ವಲ್ಪ ತಡ ಆಗುತ್ತೆ, ಒಂದು 8 to 10 months process ಹಿಡಿಯುತ್ತೆ. ಬಟ್ ಈ SSC ಈ ಪರ್ಟಿಕ್ಯುಲರ್ ಎಕ್ಸಾಮ್ ನೋಟಿಫಿಕೇಶನ್ ಇದೆ ಅಲ್ಲ, ಒಂದೇ ಎಕ್ಸಾಮ್ ಸ್ನೇಹಿತರೆ. ನೀವು ಆ ಒಂದು ಎಕ್ಸಾಮನ್ನು ನೀವು ಪಾಸ್ ಮಾಡಿದ್ರೆ ನೇರವಾಗಿ ರಿಸಲ್ಟ್ ನೀವು ಪಾಸ್ ಮಾಡಿದ ತಕ್ಷಣ ನಿಮಗೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಶಾರ್ಟ್ ಲಿಸ್ಟ್ ಮಾಡಿದ ತಕ್ಷಣ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೀತಾರೆ. ನಂತರದಲ್ಲಿ ಬೇಗ ಇಮಿಡಿಯೇಟ್ ಜಾಯ್ನಿಂಗನ್ನು ಕೊಡ್ತಾರೆ. ಸೊ ಹಾಗಾಗಿ ತುಂಬ ಈಸಿಯಾಗಿ ತುಂಬ ಉನ್ನತ ಮಟ್ಟದ ವಿದ್ಯಾರ್ಹತೆ ಇರುವಂತಹ ಜಾಬ್ಗಳಿಗೆ ಬೇಗವಾಗಿ ಹೋಗೋ ಅಂಥ ಒಂದು ಒಳ್ಳೆ ನೋಟಿಫಿಕೇಶನ್ ಇದು SSC phase notification ಅಂತ. ಈ ಸೆಲೆಕ್ಷನ್ ಪೋಸ್ಟ್ not only ನಿಮಗೆ ಇದು ಈ ವರ್ಷ ಆಗಿರುವಂಥದ್ದಲ್ಲ, ಪ್ರತಿ ವರ್ಷ ಆಗುತ್ತೆ. ಸೊ 2023ರಲ್ಲಿ ಆದ ಫೇಸ್ 11 ನೋಟಿಫಿಕೇಶನ್ ಕೂಡ ಸೊ ನಮ್ಮ ಆಯ್ಕೆಯನ್ನು ಕೂಡ ನಾನು ಆಗಿದ್ದೆ. ಸೊ ನೀವು ನೋಡ್ಬೋದು ಯಾವ ಪೋಸ್ಟಿಗೆ ಅಂತ ಹೇಳ್ಬಿಟ್ಟು. So Indian Information Service Group B ಹಂತದ ಒಂದು ನಾನ್ ಗೆಜೆಟೆಡ್ ಪೋಸ್ಟ್ ಆಗಿತ್ತು. ಸೊ ಈ ರೀತಿ ನೀವು ಕೂಡ ಇದಕ್ಕೆ ಆಗ್ಬೋದು ಸ್ನೇಹಿತರೆ ಆಯ್ಕೆ. ಹಾಗಾದರೆ ಈ ಸತಿ ಫೇಸ್ 13ನಲ್ಲಿ ನಿಮಗೆ ನೋಡೋದಾದರೆ 2423 ವೇಕೆನ್ಸೀಸ್ ಇರೋವಂಥದ್ದು. ಹಾಗೆ 365 ವಿಭಿನ್ನ ಪೋಸ್ಟ್ ಕೆಟಗರಿಗಳಿದ್ದಾವೆ. ಸೊ ನಾನು ನಿಮಗೆ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿ ಅಂತ ಹೇಳ್ತಾ ಸೊ ಶುರು ಮಾಡೋಣ. ಅದಕ್ಕೂ ಮುಂಚೆ ಸ್ವಲ್ಪ ಕಳೆದ ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ನೋಡೋದಾದ್ರೆ 2024ರಲ್ಲಿ ಫೇಸ್ 12 ಅಂತ ಕರೆದಿದ್ರು. ಈ ವರ್ಷದ್ದು phase 13. So SSC selection ಪೋಸ್ಟ್ನಲ್ಲಿ ಫೇಸ್ 12 ನೋಟಿಫಿಕೇಶನ್ 2049 ಪೋಸ್ಟ್ ಇತ್ತು. ಸೊ ಈ ವರ್ಷ ಎಷ್ಟಿದೆ? 2423. ಸೊ ಕಂಪ್ಯಾರಿಟಿವ್ಲಿ ಈ ವರ್ಷ 400 ಪೋಸ್ಟ್ಗಿಂತ ಅಧಿಕ ಪೋಸ್ಟ್ ಜಾಸ್ತಿ ಕೊಟ್ಟಿದ್ದಾರೆ ಅಂತ ನೀವು ಗಮನಿಸ್ಬೋದು. ಮತ್ತೆ ಹೋದ ವರ್ಷ 34,74,000 ಅರ್ಜಿ ಬಿದ್ದಿತ್ತು. ಸೊ ಅದರಲ್ಲಿ 10th ಮಟ್ಟಕ್ಕೆ ಒಂದು 12 ಲಕ್ಷ, 12th ಮಟ್ಟದಲ್ಲಿ 10 ಲಕ್ಷ, ಹಾಗೆ ಡಿಗ್ರಿ ಮಟ್ಟದಲ್ಲಿ 10 ಲಕ್ಷ ಪೋಸ್ಟ್ಗಳನ್ನು ಕೊಡಲಾಗಿತ್ತು. ಅದರಲ್ಲಿ ಬರೆದಿರುವಂತಹ ವಿದ್ಯಾರ್ಥಿಗಳಲ್ಲಿ 61,000 ಜನನನ್ನು ಶಾರ್ಟ್ ಲಿಸ್ಟ್ ಮಾಡಲಾಗಿತ್ತು ನೆಕ್ಸ್ಟ್ ಮುಂದಿನ ಹಂತದ ಪ್ರೋಸೆಸ್ಗಳಿಗಾಗಿ. ಸೊ ಇದೊಂದು ಸ್ಟ್ಯಾಟಿಸ್ಟಿಕ್ಸ್ ನೆನಪಲ್ಲಿರಲಿ. ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ಎಷ್ಟು ಕಾಂಪಿಟೇಷನ್ ಇರ್ತದೆ ಅನ್ನೋದು. ಸೊ ಹಾಗಾಗಿ 12 ಲಕ್ಷ ಆಲ್ ಓವರ್ ಇಂಡಿಯಾ ನಿಮಗೆ ನೆನಪಲ್ಲಿರಲಿ. ಬಟ್ ಇದರಲ್ಲಿ ರೀಜನ್ ವೈಸ್ ಡಿವೈಡ್ ಆಗುತ್ತೆ. ರೀಜನ್ ವೈಸ್ ಡಿವೈಡ್ ಆದಾಗ ಸ್ವಲ್ಪ ಕಾಂಪಿಟೇಷನ್ ಕಮ್ಮಿನೇ ಬರುತ್ತೆ. ಸೊ ಹಾಗಾಗಿ ಇದೊಂದು ಉತ್ತಮ ನೋಟಿಫಿಕೇಶನ್ ನಿಮ್ಮೆಲ್ಲರಿಗೂ ಕೂಡ. ನೀವು 10th ಆಗಿದೆಯಾ, ನಿಮಗೆ ಪೋಸ್ಟ್ಗಳಿದಾವೆ. PUC ಆಗಿದೆಯಾ, ನಿಮಗೆ ಪೋಸ್ಟ್ಗಳಿದಾವೆ. ಡಿಗ್ರಿಗಳಾಗಿದೆಯಾ, ಸೊ ಡಿಗ್ರಿ ಮೇಲೆ ಕೂಡ ನೀವು ಅಪ್ಲೈ ಮಾಡ್ಬೋದು. ಸೊ ಹಾಗಾದರೆ ಇದು ಯಾವ್ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ನೋಟಿಫಿಕೇಶನ್ ರಿಲೇಟೆಡ್ ಮಾಹಿತಿ ನೋಡೋದಾದರೆ, ಸೊ ಇದು ಆನ್ಲೈನ್ ಅಪ್ಲಿಕೇಶನ್ 2 ಜೂನಿಂದ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸೊ 23 ಜೂನ್ ತನಕನೂ ಕೂಡ ನಿಮಗೆ ಏನೋ ಅವಕಾಶ ಇರುತ್ತೆ. ಸೊ ಕೇವಲ ಒಂದು 20-21 ದಿನ ನಿಮಗೆ ಅವಕಾಶ ಕೊಟ್ಟಿದ್ದಾರೆ. ಏನಕ್ಕೆ? ಆನ್ಲೈನ್ ಅಪ್ಲಿಕೇಶನ್ ಅನ್ನ ಹಾಕ್ಲಿಕ್ಕೆ. ಸೊ ಲಾಸ್ಟ್ ಡೇಟ್ ಯಾವತ್ತಪ್ಪ ಅಪ್ಲಿಕೇಶನ್ ಹಾಕಕ್ಕೆ ಅಂದರೆ ಅದು 23 ಜೂನ್. ನೆನಪಲ್ಲಿರಲಿ, 23 ಜೂನ್ ಒಳಗಾಗಿ. ಮತ್ತೆ ನಿಮಗೆ ಅಪ್ಲಿಕೇಶನ್ ಹೇಗೆ ಹಾಕ್ಬೇಕಂದ್ರೆ ಈ ಸರಿ ಮೊಬೈಲ್ನಲ್ಲಿ ಹಾಕ್ಲಿಕ್ಕೆ ಅಂತ ಅವಕಾಶ ಮಾಡಿ ಕೊಟ್ಟಿದ್ದಾನೆ. ಮೈ SSC ಅನ್ನೋ ಆ್ಯಪನ್ನು ಡೌನ್ಲೋಡ್ ಮಾಡಿ ನೀವು ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ. ಅದ್ರ ಬಗ್ಗೆ ಮುಂದಿನ ವಿಡಿಯೋ ಅಥವಾ ಮುಂದಿನ ಭಾಗದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ಇನ್ನು ಪೇಮೆಂಟ್ ಮಾಡೋದಾದ್ರೆ ನೋಡಿ, SC, ST, women ಎಲ್ಲರಿಗೂ ಫ್ರೀ ಇರುತ್ತೆ. OBC ಹಾಗೂ ಜನರಲ್ ಕ್ಯಾಟಗರಿ, ಅನ್ರಿಸರ್ವ್ಡ್ ಕ್ಯಾಟಗರಿ ಅವರಿಗೆ ಮಾತ್ರ, EWS ಅವರಿಗೂ ಕೂಡ ಸ್ವಲ್ಪ ಫ್ರೀ ಇರುತ್ತೆ. ಇವ್ರಿಗೆ ಮಾತ್ರ 100 ರೂಪಾಯಿಗಳ ಎಕ್ಸಾಮ್ ಫೀಸ್ ಇರುತ್ತೆ. ಸೊ ಅದನ್ನು ಕಟ್ಟಲಿಕ್ಕೆ ಕೊನೆ ದಿನಾಂಕ ಯಾವುದು ಅಂದರೆ 24 ಜೂನ್. ಜೊತೆಗೆ ಕರೆಕ್ಷನ್ ವಿಂಡೋ ಕೂಡ ಕೊಡ್ತಾನೆ, ಅದನ್ನು 28ರಿಂದ 30 ಜೂನ್ ತನಕ ಇರುತ್ತೆ. ಹಾಗೆಯೇ ತುಂಬ ಇಂಪಾರ್ಟೆಂಟ್ ಎಕ್ಸಾಮ್ ಡೇಟನ್ನು ಕೂಡ ಮೊದಲೇ ಕೊಟ್ಟಿದ್ದಾನೆ. ಸೊ ಎಕ್ಸಾಮ್ ಡೇಟ್ ಯಾವಾಗಪ್ಪ ಅಂತ ಹೇಳಿದ್ರೆ 24 ಜುಲೈಯಿಂದ 4 ಆಗಸ್ಟ್. ಸೊ ನಿಮಗೆ ಆಲ್ರೆಡಿ ಒಂದು ಟೆಂಟೇಟಿವ್ ಡೇಟನ್ನು ಕೂಡ ಕೊಟ್ಬಿಟ್ಟಿದ್ದಾನೆ. ಈಗ ಆಲ್ರೆಡಿ ರೈಲ್ವೆ NTPC exam 5 ಜೂನಿಂದ ಪ್ರಾರಂಭವಾಗಿದೆ. ಸೊ SSC ಕೂಡ ಅದೇ ರೀತಿ ಕ್ಯಾಲೆಂಡರ್ ಎಕ್ಸಾಮ್ಸನ್ನು ಮಾಡೋದ್ರಿಂದ ಸೊ ಇವ್ರದ್ದು ಇದೇ ಡೇಟಿಗೆ ಆಗಬಹುದಾದಂಥದ್ದೊಂದು ಇರುತ್ತೆ. ಸೊ 24 ಜುಲೈಯಿಂದ 4 ಆಗಸ್ಟ್ ಹಂತದಲ್ಲಿ ಈ ಫೇಸ್ ಎಕ್ಸಾಮ್ಸ್ ಇರುತ್ತೆ. ನಿಮಗೆ ಗೊತ್ತಿರಲಿ, ನೀವು ಎಷ್ಟೇ ಪೋಸ್ಟಿಗೆ ಅಪ್ಲೈ ಮಾಡಿ, ಬಟ್ 10th ಮೇಲೆ ಅಪ್ಲೈ ಮಾಡಿರೋದು ಎಲ್ಲ ಪೋಸ್ಟ್ಗಳಿಗೂ ಒಂದೇ ಎಕ್ಸಾಮ್. PUC ಮೇಲೆ ಅಪ್ಲೈ ಹಂತದ ಮೇಲೆ ಅಪ್ಲೈ ಮಾಡಿರೋ ಎಲ್ಲ ಒಂದು 10 ಪೋಸ್ಟಿಗೆ ಅಪ್ಲೈ ಮಾಡಿದ್ರೆ 10 ಎಕ್ಸಾಮ್ ಬರೆಯೋದಿಲ್ಲ. ಎಲ್ಲ PUC ಹಂತದ ಎಕ್ಸಾಮ್ಗಳಿಗೂ ಒಂದೇ ಎಕ್ಸಾಮ್. ಎಲ್ಲ ಡಿಗ್ರಿ ಹಂತದ ಪೋಸ್ಟ್ಗಳಿಗೆ ಅಪ್ಲೈ ಮಾಡಿದರೆ ಅದಕ್ಕೆಲ್ಲ ಸೇರಿ ಒಂದು ಎಕ್ಸಾಮ್. ಒಟ್ಟಾರೆ 3 ಪರೀಕ್ಷೆ ನೀವು 10th, PU, degree 3 ಹಂತದ ಮೇಲೆ ಅಪ್ಲೈ ಮಾಡಿದರೆ ಇಲ್ಲ ಬರೀ ಡಿಗ್ರಿ ಮೇಲೆ ಅಪ್ಲೈ ಮಾಡಿದರೆ ಡಿಗ್ರಿ ಮೇಲೆ ಮಾತ್ರ ನಿಮಗೆ ಎಕ್ಸಾಮ್ಗಳಿರ್ತವೆ. ಸೊ ಇದೊಂದು ನೆನಪಲ್ಲಿರಲಿ ಅಂತ ಹೇಳ್ತಾ, ಸೊ ಪೋಸ್ಟ್ಗಳು ನೋಡೋದಾದರೆ ಸರ್ ನೀವು ಅವಾಗಿಂದ ಹೇಳ್ತಾ ಇದ್ದೀರಾ ಮೂರು ಹಂತ ಮೂರು ಹಂತ ಅಂತ, ಯಾವ ಥರ ಸರ್ ಅದು ಅಂತ ಕೇಳೋದಾದರೆ ಇಲ್ಲಿ ನಾನು ನಿಮಗೆ ಪೋಸ್ಟ್ಗಳನ್ನು ಇಟ್ಟು ಎಕ್ಸಾಂಪಲ್ನ ಹೇಳ್ತಾ ಇದ್ದೀನಿ. ಸೊ ನೋಡಿ, ಇದನ್ನು ಈ ಒಂದು ಭಾಗವನ್ನು ಗಮನವಿಟ್ಟು ಕೇಳ್ಕೊಳ್ಬೇಕು. ಏನು ಅಂತ ಹೇಳಿದ್ರೆ, ನಮಗೆ ಕೂಡ ನಾನು ಫೇಸ್ 11 ಬರೆದಾಗ ಮತ್ತು ಸುಮಾರು ಜನ ವಿದ್ಯಾರ್ಥಿಗಳು ಪಾಸ್ ಆಗಿದ್ರೂ ಕೂಡ ಅಂತಿಮ ಹಂತದಲ್ಲಿ ರಿಜೆಕ್ಷನ್ ಆಗ್ತಾರೆ. ಯಾಕೆ ಅಂದರೆ ಅವರು ಪ್ರಿಸ್ಕ್ರೈಬ್ ಮಾಡಿರುವಂಥ ಎಜುಕೇಷನ್ ಕ್ವಾಲಿಫಿಕೇಷನ್, ಎಕ್ಸ್ಪೀರಿಯನ್ಸ್ನ ಪ್ರಿಸ್ಕ್ರೈಬ್ ಮಾಡಿದರೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್, ಇವೆಲ್ಲವೂ ಕೂಡ ನಿಮ್ಮ ಹತ್ರ ಇರಬೇಕಾಗತ್ತೆ ಅಪ್ಲೈ ಮಾಡೋ ಮುಂಚೆ. ಸೊ ಇದನ್ನು ನೀವು ಗಮನದಲ್ಲಿಟ್ಟುಕೊಂಡೇ ಅಪ್ಲೈ ಮಾಡಬೇಕಾಗತ್ತೆ. ಮತ್ತು ಎಷ್ಟು ವೇಕೆನ್ಸೀಸ್ ಇದೆ ಅನ್ನೋದು ಕೂಡ ನಿಮಗೆ ಗಮನದಲ್ಲಿರಬೇಕಾಗತ್ತೆ. ಯಾಕಂದರೆ ಇಲ್ಲಿ ನೋಡಿ, ಮೊದಲನೇ ಕಾಲಮು SC ಹೇಳುತ್ತೆ, ಎರಡನೇ ಕಾಲಮ್ ST, ಮೂರನೇ ಕಾಲಮ್ OBC, ನಾಲ್ಕನೇ ಕಾಲಮು ಏನು ಜನರಲ್, ಐದನೇ ಕಾಲಮು ಈ ಥರ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್, ಈ ಥರ ಒಟ್ಟಾರೆ ಕೊನೆಯ ಕಾಲಮ್ ಇದೆಯಲ್ಲ ಅದು ಟೋಟಲ್ ವೇಕೆನ್ಸೀಸ್ ಹೇಳ್ತಾ ಇದೆ. ಈಗ ಉದಾಹರಣೆಗೆ ಇಲ್ಲಿ ನೋಡಿ, SCಗೆ ಒಂದು ಹುದ್ದೆ ಇದೆ, ಜನರಲ್ಲಿಗೆ ಒಂದು ಹುದ್ದೆ, OBCಗೆ ಒಂದು ಹುದ್ದೆ ಇದೆ. ಸೊ ಒಟ್ಟಾರೆ ಮೂರು ಹುದ್ದೆ ಇದೆ ಈ ಪರ್ಟಿಕ್ಯುಲರ್ ಪೋಸ್ಟಿಗೆ. ಸೊ ಆ ಮೂರೇ ಪೋಸ್ಟಿಗೆ ನೀವು ಕಾಂಪಿಟೇಷನ್ ಮಾಡ್ತಿರ್ತೀರಾ. ಅಕಸ್ಮಾತ್ ಸರ್ ನಂದು SC reservation ಬರುತ್ತೆ, ಬಟ್ ಅಲ್ಲಿ ವೇಕೆನ್ಸಿ ಇಲ್ಲ ಅಂದರೆ ಏನು ಮಾಡ್ತಾರೆ ಅಂತಂದರೆ ನಿಮ್ಮನ್ನ ಜನರಲ್ಲಿಗೆ ಕನ್ಸಿಡರ್ ಮಾಡಿ ಎಕ್ಸಾಮ್ನೆಲ್ಲ ತೆಗೆದುಕೊಳ್ತಾರೆ, ಅಂಕಗಳನ್ನು ತೆಗೆದುಕೊಳ್ತಾರೆ. ಸೊ ಹಾಗಾಗಿ ನೀವೇನು ಅಪ್ಲೈ ಮಾಡ್ತಾ ಏನು ಗಮನಿಸಬೇಕು ಅಂತ ಹೇಳಿದ್ರೆ, ನೀವು ಅಪ್ಲೈ ಮಾಡೋ ಪರ್ಟಿಕ್ಯುಲರ್ ಏನು ಹುದ್ದೆಗೆ, ಆ ಪೋಸ್ಟಿಗೆ ನಿಮ್ಮ ರಿಸರ್ವೇಷನ್ ಏನು ಕ್ಲೇಮ್ ಮಾಡ್ತೀರಾ, ಆ ರಿಸರ್ವೇಷನಿಗೆ ವೇಕೆನ್ಸಿ ಇದೆನಾ ಅಂತ ಹೇಳ್ಬಿಟ್ಟು ಒಂದ್ಸರಿ ಚೆಕ್ ಮಾಡಬೇಕು. ಇಲ್ಲ ಅಂದರೂ ಅಪ್ಲೈ ಮಾಡ್ಬೋದು, ಆದರೆ ನೀವು ಜನರಲ್ನಲ್ಲಿ ಕಾಂಪೀಟ್ ಮಾಡ್ತಿರ್ತೀರಾ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಸೊ ಇಷ್ಟು ಹೇಳಾದ್ಮೇಲೆ ಇನ್ನೊಂದು ನೀವು ಗಮನದಲ್ಲಿ ಇಟ್ಕೊಂಡು ಬರೋ ವಿಷಯ ಏನು ಅಂತಂದರೆ, ನೀವು ಎಕ್ಸಾಮ್ ಅಪ್ಲಿಕೇಶನನ್ನು ತುಂಬ್ತಾ ಅವರು ಈ ಥರ ಕೊಡೋದಿಲ್ಲ. ಅವ್ರೇನು ಕೊಡ್ತಾರೆ, ಪೋಸ್ಟ್ ಕೋಡನ್ನು ಕೊಡಿ ಅಂತ ಕೇಳ್ತಾರೆ. ಸೊ ಈ ಪೋಸ್ಟ್ ಕೋಡ್ ನಿಮಗೆ ನೆನಪಿತ್ತು ಅಂತ ಹೇಳಿದ್ರೆ ಬರೀ ಪೋಸ್ಟ್ ಕೋಡನ್ನು ಹೊತ್ತಿದ್ರೆ ಅದು ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟಿಗೆ ಅಪ್ಲಿಕೇಶನನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ಸೊ ಪೋಸ್ಟ್ ಕೋಡ್ಗಳನ್ನು ಕೂಡ ಗಮನಿಸಬೇಕು. ಸೊ ನಾನು ಈ ವಿಡಿಯೋದ ಕೊನೆಯ ಹಂತದಲ್ಲಿ ಯಾವ ಯಾವ ಪೋಸ್ಟ್ ಕೋಡಿಗೆ ಹೆಚ್ಚು ವೇಕೆನ್ಸೀಸ್ ಇದೆ ಮತ್ತು ಯಾವುದಕ್ಕೆ ನೀವು ಅಪ್ಲೈ ಮಾಡ್ಬೋದು, ಜನರಲ್ ಆಗಿರೋರು ಎಲ್ಲರಿಗೂ ಬರುವಂಥದ್ದು ಯಾವುದು ನೋಟಿಫಿಕೇಶನ್ ಅನ್ನೋದನ್ನು ಕೂಡ ಹೇಳ್ತೀನಿ. ಮತ್ತು ಇನ್ನೊಂದು, ಈಗ ಬರೀ ಇಲ್ಲಿ ಗ್ರ್ಯಾಜುಯೇಷನ್ ಅಂತ ಕೊಟ್ಟಿರ್ತಾನೆ, ಯಾವ ಗ್ರ್ಯಾಜುಯೇಷನ್ ಅಂತ ಕೊಟ್ಟಿರೋದಿಲ್ಲ. ಸೊ ಅದನ್ನು ಕೂಡ ಎಕ್ಸ್ಟ್ರಾ ಡೀಟೇಲ್ಸ್ ಬೇಕಿತ್ತು ಅಂತಂದರೆ ಅದನ್ನು ಕೂಡ ಹೇಗೆ ನೋಡೋದು ಅಂತ ನೋಟಿಫಿಕೇಶನಲ್ಲಿ ಕೂಡ ಅದನ್ನು ಕೂಡ ಹೇಳ್ಕೊಡ್ತೀನಿ. ಸೊ ಇಷ್ಟು ಮಾಹಿತಿಯನ್ನು ತಿಳ್ಕೊಂಡು, ಜೊತೆಗೆ ಇನ್ನೊಂದೇನಂತ ಹೇಳಿದ್ರೆ, ನೋಡಿ, ಇವೆಲ್ಲ ಜಾಬ್ಸ್ ಇದೆಯಲ್ಲ, ಅದರಲ್ಲೂ ಈ ಗ್ರ್ಯಾಜುಯೇಷನ್ ಆ್ಯಂಡ್ ಅಬೋ ಇದೆಯಲ್ಲ, ನೀವು ನಂಬಲ್ಲ ಸ್ನೇಹಿತರೆ, ಇದು ಒಟ್ಟಾರೆ ಗ್ರೂಪ್ ಬಿ ಗ್ರೂಪ್ ಸಿ ಅಂತ ಒಂದೇ ಸರಿಗೆ ನೀವು ಹೋಗ್ಬೋದಾದಂಥ ಜಾಬ್ ಇದಾಗಿರುತ್ತೆ. ಅಂದರೆ ನೀವು ಏನು UPSC exams ಅಲ್ಲಿ ಗ್ರೂಪ್ ಎ ಬಿಗೆ ಬರೀತೀರಾ, ಅದೇ ರೀತಿ ಇದರಲ್ಲಿ ಒಂದೇ ಸರಿ group B non gazetted post ತನಕನೂ ಹೋಗ್ಬೋದು. ಈ ಪರ್ಟಿಕ್ಯುಲರ್ ಒಂದೇ ಎಕ್ಸಾಮ್ ಬರೆದು, ಪ್ರಿಲಿಮ್ಸ್, ಮೇನ್ಸ್, ಇಂಟರ್ವ್ಯೂ ಈ ಥರ ಏನೂ ಇಲ್ಲ, ಒಂದೇ ಎಕ್ಸಾಮ್ ಬರೆದು ನೇರವಾಗಿ ಆ ಹಂತದ ಒಂದು ಎರಡು ಪ್ರಮೋಷನ್ಗೆ 5 ಇಯರ್ಸ್ 7 ಇಯರ್ಸ್ನಲ್ಲೇ ನೀವು IAS cadre ಬರೋ ಥರ ಪೋಸ್ಟ್ಗಳಿಗೆ ಹೋಗ್ಬೋದು. ನೀವ್ಯಾವುದು ಗ್ರ್ಯಾಜುಯೇಷನ್ ಆ್ಯಂಡ್ ಅಬೋವ್ ರಿಲೇಟೆಡ್ ಇರುವಂತಹ ಪೋಸ್ಟ್ಗಳನ್ನ ನೀವು ತೆಗೆದುಕೊಂಡ್ರೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟನ್ನು ಹೇಳ್ತಾ ನಾವು ಯಾವ್ಯಾವುದು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಹೇಳಿದೆ ನಿಮಗೆ. ಒಟ್ಟಾರೆ 2423 ವೇಕೆನ್ಸೀಸಿಗೆ 365 ವಿವಿಧ ಪೋಸ್ಟ್ಗಳನ್ನು ಕೊಟ್ಟಿದ್ದಾರೆ. ಬಟ್ ನೋಡಿ, ಈಗ ಯಾವುದೋ ಅರುಣಾಚಲ್ ಪ್ರದೇಶಲ್ಲೋ ಮಿಜೋರಾಮಲ್ಲೋ ಗೋವಾದಲ್ಲೋ ಇದ್ದರೆ ನೀವು ಜಾಬಿಗೆ ಹೋಗ್ತೀರಾ? ಇಲ್ಲ. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ ಅಂತಂದರೆ KKR region, ನಮ್ಮ ಕರ್ನಾಟಕ ಮತ್ತು ಕೇರಳ ರೀಜನ್ ಏನಿದೆ, ಸೊ ಆ KKR region ಅಡಿಯಲ್ಲಿ ಕೊಟ್ಟಿರುವಂಥ ಪೋಸ್ಟ್ಗಳನ್ನು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಂತ ಸರ್ ಇದನ್ನು ಹೇಳಲೇ ಇಲ್ಲ, ಯಾವುದೋ ವೆಸ್ಟ್ ಬೆಂಗಾಲ್ನಲ್ಲಿ ನನಗೆ ವಿದ್ಯಾರ್ಹತೆಗೆ ಹೊಂದುವಂಥ ಹುದ್ದೆ ಇತ್ತು ಸರ್, ನೀವು ಅದನ್ನು ಹೇಳಲೇ ಇಲ್ಲ ಅಂದರೆ ಹೇಳಿಲ್ಲ. ಯಾಕೆ? ನಾನು ಬರೀ ಹೇಳಿರೋದು ಕರ್ನಾಟಕ ಮತ್ತು ಕೇರಳ ರೀಜನ್ ಅಡಿಯಲ್ಲಿ. ಅಂದರೆ ನೀವೇನಾದರೂ ಕೆಲಸ ಮಾಡೋದಾದರೆ ನಮ್ಮ ಕರ್ನಾಟಕದಲ್ಲೇ ಕೆಲಸ ಮಾಡಲಿಕ್ಕೆ ಇರುವಂತಹ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳ ಪೋಸ್ಟ್ಗಳನ್ನು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಬಟ್ ನೀವೇನಾದರೂ SSC Phase 13 ನೋಟಿಫಿಕೇಶನನ್ನು download ಮಾಡಿದ್ರೆ 110 ಪುಟಗಳ ನೋಟಿಫಿಕೇಶನ್ನಲ್ಲಿ ನಿಮಗೆ ಭಾರತದ ವಿವಿಧ ರಾಜ್ಯಗಳಲ್ಲಿ ಬೇರೆ ಸೆಂಟ್ರಲ್ ರೀಜನ್ ಇದೆ, ನಾರ್ತ್ ವೆಸ್ಟರ್ನ್ ರೀಜನ್ ಇದೆ, ಸೌತ್ ವೆಸ್ಟರ್ನ್ ರೀಜನ್, ಈ ಥರ ಬೇರೆ ಬೇರೆ ರೀಜನ್ಗಳಲ್ಲಿ ನಮ್ಮದು KKR region, KKR region ಅಂದರೆ ಕರ್ನಾಟಕ ಮತ್ತು ಕೇರಳ ರೀಜನ್. ಸೊ ಅದರ ಅಡಿಯಲ್ಲಿ ಇರುವಂತಹ ಪೋಸ್ಟ್ಗಳನ್ನು ಮಾತ್ರ ಹೇಳ್ತಾ ಇದ್ದೀನಿ. ಸೊ ಇದನ್ನು ಒಂದು ಗಮನದಲ್ಲಿಟ್ಕೊಳ್ಳಿ. ಸೊ KKR ರೀಜನಲ್ಲಿ ಮೊದಲನೇ ಪೋಸ್ಟ್ ಯಾವ್ದು ಕೊಟ್ಟಿದ್ದಾರೆ ಅಂದರೆ ಇನ್ಸ್ಟ್ರಕ್ಟರ್, ಟ್ರೈನಿಂಗ್ ಇನ್ಸ್ಟ್ರಕ್ಟರ್ ಅಂತ ಹೇಳ್ಬಿಟ್ಟು. ಎಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ ಇದು Central Institute of Fisheries Nautical and Engineering Training, SIFNET ಅಂತ ಒಂದು. ಇದು ಸಿಫ್ನೆಟ್ ಅನ್ನೋದು ಕೊಚ್ಚಿಯಲ್ಲಿದೆ ಆ್ಯಕ್ಚುಲಿ. ಸೊ ಕರ್ನಾಟಕ ಮತ್ತು ಕೇರಳ ರೀಜನಲ್ಲಿ ಬರೋದ್ರಿಂದ ಈ ಸಿಫ್ನೆಟ್ ಅನ್ನೋ ಒಂದು ಇದರಲ್ಲಿ ಮಂಗಳೂರಿನಲ್ಲೂ ಕೂಡ ಒಂದು ಬ್ರಾಂಚ್ ಇದೆ ಇರಬೇಕು. ಸೊ 18ರಿಂದ 30 ವಯಸ್ಸಿನ ಒಂದು ವಯೋಮಿತಿಯನ್ನು ಕೊಟ್ಟಿದ್ದಾರೆ. ಇದು ಲೆವೆಲ್ 6 ಪೇ ಗ್ರೇಡ್ ಸ್ನೇಹಿತರೆ. ನೀವು ನಂಬಲ್ಲ, RRB group ಡಿಗೆ ಅದು ಲೆವೆಲ್ 1ಗೆ 50,000 ಹತ್ತತ್ರ ಸಂಬಳ ಇದೆ. ಇದು level 6 graduation and above course. ಕೇವಲ ಒಂದು ಅನ್ರಿಸರ್ವ್ಡ್ ಜಾಬ್ ಇದೆ ಅಷ್ಟೇ. ಅಂದರೆ ಒಂದು ಜನರಲ್ ಕ್ಯಾಟಗರಿಗೆ ಒಂದೇ ಒಂದು ಪೋಸ್ಟ್ ಇದೆ ಇನ್ಸ್ಟ್ರಕ್ಟರ್. ಮತ್ತು ಇದು ಪರ್ಟಿಕ್ಯುಲರ್ಲಿ ಫಿಶರೀಸ್ ಡಿಪಾರ್ಟ್ಮೆಂಟಿಗೆ ಇರೋದ್ರಿಂದ ಸೊ ನಿಮಗೆ ಆ ಪೋಸ್ಟ್ಗೆ ಬೇಕಾಗಿರುವಂಥ ಪ್ರಿಸ್ಕ್ರೈಬ್ಡ್ ಎಜುಕೇಷನ್ ಕ್ವಾಲಿಫಿಕೇಷನ್ ಇರಬೇಕಾಗತ್ತೆ. ಅದನ್ನ ಹೇಗೆ ನೋಡೋದು ಸರ್ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ. ಬಟ್ ನಿಮಗೆ ಇಲ್ಲಿ ನೋಡ್ತಾ ಹೋಗಿ ಯಾವ್ದ್ಯಾವ್ದು ಇದೆ ಅಂತ ಹಾಗೆ ಹೇಳ್ತೀನಿ. ಲ್ಯಾಬೊರೇಟರಿ ಅಸಿಸ್ಟೆಂಟ್ ಇದೆ, ಟೆಕ್ನಿಕಲ್ ಆಫೀಸರ್ ಸ್ಟೋರೇಜ್ ಮತ್ತು ರಿಸರ್ಚ್ ಇದೆ, ಇದು quality control cells, public distribution department, tourist information officer, Indian tourism, Ministry of Tourism ಅಡಿಯಲ್ಲಿದೆ. Senior computer ಅಂತ ಹೇಳ್ಬಿಟ್ಟು ಇವ್ರಿಗೆ ನೋಡಿ ಡೈರೆಕ್ಟರಿ ಆಫ್ ಕ್ಯಾಶುನೆಟ್ ಮತ್ತು ಇದರಲ್ಲಿ ಕ್ಯಾಶುನೆಟ್ ಮತ್ತು ಕೊಕೋವಾ ಸಂಬಂಧಪಟ್ಟಂಥ ಡೆವಲಪ್ಮೆಂಟ್ ಇಲಾಖೆಯಲ್ಲಿ ಇದು ಕೆಲಸ ಇದೆ. ಗ್ರಾಜುಯೇಷನ್ ಆ್ಯಂಡ್ ಅಬೋವ್ ಇದೆ. Scientific assistant, assistant superintendent, administration department, Central Silk Board, Ministry of Textiles ಅಡಿಯಲ್ಲಿ ಕೂಡ ನಿಮಗೆ ಪೋಸ್ಟ್ಗಳಿರುವಂಥದ್ದು. ಟೆಕ್ನಿಕಲ್ ಅಸಿಸ್ಟೆಂಟ್ ಇದೆ, ಡೈರೆಕ್ಟರೇಟ್ ಆಫ್ ಪ್ಲಾಂಟ್ ಪ್ರೊಟೆಕ್ಷನ್ ಮತ್ತು Quarantine and Storage, Department of Agricultures ಇದೆ. ಗರ್ಲ್ ಕಡೆಟ್ ಇನ್ಸ್ಟ್ರಕ್ಟರ್ ಇದು ನೋಡಿ ತುಂಬ ಸಿಂಪಲ್ ಇದೆ. ಇದು ಗ್ರಾಜುಯೇಷನ್ ಆಗಿರಬೇಕು, NCC C certificate ಆಗಿರಬೇಕು. ಸೊ ನೀವು NCCಯಲ್ಲಿ as a girl cadet instructor ಕೆಲಸ ಮಾಡ್ಬೋದು, ಮಹಿಳೆಗೆ ಮಾತ್ರ. ಸೊ ಒಂದು SC post ಇದೆ, 3 ಜನರಲ್ ಪೋಸ್ಟ್ ಇದೆ, ಒಟ್ಟಾರೆ 4 ಪೋಸ್ಟ್ ಇದೆ. ಸೀನಿಯರ್ ಆರ್ಟಿಸ್ಟ್ ಇದೆ, ನೀವು ಸ್ಟೆನೋಗ್ರಾಫರ್ ಇದೆ, computer programmer, statistical assistant, assistant superintendent, ಹಾಗೆಯೇ ಅಪ್ಪರ್ ಡಿವಿಷನ್ ಕ್ಲರ್ಕ್ ಇದೆ. ಅಂದರೆ ಇದು FDA post ಸ್ನೇಹಿತರೆ. ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ FDA ಹುದ್ದೆ ಬರುತ್ತೆ, ಅಪ್ಪರ್ ಡಿವಿಷನ್ ಕ್ಲರ್ಕ್ ಅಂತ ಹೇಳ್ಬಿಟ್ಟು. So technical superintendent, field men, cook. Field men ನೋಡಿ ನಿಮಗೆ PUC ಅಂತದ ಮೇಲೆ ಇರುವಂಥದ್ದು.
ಹಾಗೆ ನೋಡಿ, ಟೆಕ್ನಿಕಲ್ ಅಟೆಂಡೆಂಟ್ ಅಂತ ಹೇಳ್ಬಿಟ್ಟು ಮ್ಯಾಟ್ರಿಕ್ಯುಲೇಷನ್. ಇಲ್ಲಿ SYC ಅಂದರೆ ಏನು ಗೊತ್ತಾ ಸ್ನೇಹಿತರೆ? ಇದು ಕುದುರೆಗಳನ್ನು ನೋಡ್ಕೊಳ್ಲಿಕ್ಕೆ ಪೋಸ್ಟ್ನ ಕರೆದಿರೋದು. ಇದು SLC ಮಟ್ಟದ ಮೇಲೆ ಕರೆದಿದ್ದಾರೆ ನೋಡಿ. ಕುದುರೆಗಳನ್ನು NCCಯಲ್ಲಿರುವಂತಹ ಹಾರ್ಸಸನ್ನು ಬ್ರೀಡ್ ಮಾಡಲಿಕ್ಕೆ, ಅಂದರೆ ಏನು, ಅದನ್ನು ಗ್ರೂಮ್ ಮಾಡಲಿಕ್ಕೆ ನಿಮಗೇನು ಮಾಡ್ತಾರೆ, ಕೆಲಸವನ್ನು ಕೊಟ್ಟಿದ್ದಾರೆ. ಟೆಕ್ನಿಕಲ್ ಅಟೆಂಡೆಂಟ್ ಅಂತ ಹೇಳಿ ಲೆವೆಲ್ 1 ಪೇ ಇರುತ್ತೆ, ಪೇ ಸ್ಕೇಲು 10th standard ಆಗಿರಬೇಕು. ಸೊ ಈ ಥರ ನಿಮಗೆ ಪೋಸ್ಟ್ಗಳಿರುತ್ತೆ. ಸರ್, ಇದಕ್ಕೆ ಏನು ಓದಿರ್ಬೇಕು ಸರ್? ಅಥವಾ ನಮಗೆ ಇಲ್ಲಿ ನೋಡಿ, ಸಿಂಪಲ್ ಆಗಿ ಯಾವ್ಯಾವ ಪೋಸ್ಟು, ಆ ಪೋಸ್ಟ್ ಕೋಡು, ಎಷ್ಟು ವೇಕೆನ್ಸಿ ಇದೆ ಅಷ್ಟೇ ಕೊಟ್ಟಿದ್ದಾನೆ ಮಾಹಿತಿ. ಬಟ್ ನಿಮಗೆ ಹೆಚ್ಚುವರಿ ಮಾಹಿತಿ ಬೇಕಿದ್ದಾಗ ನೀವೇನು ಮಾಡಬೇಕು ಅಂದರೆ, ನೋಡಿ, ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ಲ, ಈ ಒಂದು ಲಿಂಕಿಗೆ ಹೋಗಬೇಕು. ssc.gov.in RHQ selection post RHQ post details ಅಂತ. ಸೊ ಅದು ಹೋದರೆ ನಿಮಗೆ ಈ ಥರದ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೀವು ಫೇಸ್, ಇಲ್ಲಿ ಸೆಲೆಕ್ಟ್ ಎಕ್ಸಾಮ್ ಅಂತ ಇರುತ್ತೆ. ನೀವು ಎಕ್ಸಾಮನ್ನ Phase 13 2025 selection post ಅಂತ ಸೆಲೆಕ್ಟ್ ಮಾಡಬೇಕು. ರೀಜನ್ ನೀವೆಲ್ಲ ರೀಜನ್ದು ನೋಡ್ಕೊಬೋದು. ನಾನು ಕರ್ನಾಟಕ ಕೇರಳ ರೀಜನ್ ಮಾಡಿದ್ದೀನಿ. ಇಲ್ಲಿ ನೀವು ಕೋಡ್ ಹಾಕಿದ್ರೆ ನೇರವಾಗಿ ಅದೇ ನೋಟಿಫಿಕೇಶನ್ ಓಪನ್ ಆಗುತ್ತೆ. ಇಲ್ಲ ಅಂದರೆ ಅದೆಲ್ಲದದ್ದು ತೋರಿಸ್ತಾ ಹೋಗುತ್ತೆ. ಈಗ ನೋಡಿ, ಪರ್ಟಿಕ್ಯುಲರ್ಲಿ ನಾನು KK ಈ ಪೋಸ್ಟ್ ಕ್ಯಾಟಗರಿಯಲ್ಲಿ KK11525 post, ನಾನು FDA post ಹೇಳಿದೆ ಅಲ್ವಾ, ಅದನ್ನು ನಾನು ತೋರಿಸಿದ್ದೀನಿ. ನೋಡಿ, Upper Division Clerk out of 41 post 16 UDC Hindi ಭಾಷೆ ಬರೋರಿಗೆ, 25 UDC English ಭಾಷೆ ಬರೋರಿಗೆ ಇನಿಷಿಯಲ್ ಪೋಸ್ಟಿಂಗು ಕರ್ನಾಟಕ ಅಥವಾ ಕೇರಳದಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಆಸ್ ಪರ್ ರಿಕ್ವೈರ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಸೊ ಏನಪ್ಪ ಈ ಜಾಬ್ ಡ್ಯೂಟೀಸ್ ಇರುತ್ತೆ ಅಂದರೆ, ಅಫಿಷಿಯಲ್ ವರ್ಕ್ ಏನಿರುತ್ತೆ ಅಂದರೆ, ಸೆಕ್ಷನ್ಗಳಿರ್ತವೆ ಬೇರೆ ಬೇರೆ, establishment, vigilance, stores, accounts, bills, internal audit, maintenance, protocol, training, ಇದು ಬೇರೆ ಬೇರೆ ಸೆಕ್ಷನ್ಗಳಿರುತ್ತೆ. ಅದ್ರ ರಿಲೇಟೆಡ್ ವರ್ಕ್ ಇರುತ್ತೆ ಅಂತ ಹೇಳ್ಬಿಟ್ಟು. ಯಾವ್ದಪ್ಪ ಇದು ಪೋಸ್ಟ್ ಅಂದರೆ ಅಪ್ಪರ್ ಡಿವಿಷನ್ ಕ್ಲರ್ಕ್. ಯಾವ ಡಿಪಾರ್ಟ್ಮೆಂಟಲ್ಲಿ ಸರ್ ಅಂತ ಹೇಳಿದ್ರೆ, ಇಲ್ಲಿ ಕೊಟ್ಟಾರ ನೋಡಿ, ಮಿನಿಸ್ಟ್ರಿ ಆಫ್ ಟೆಕ್ಸ್ಟೈಲ್ಸ್ ಅಡಿಯಲ್ಲಿ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನಲ್ಲಿ FDA job ಇದೆ ಇದು. ಲೆವೆಲ್ ಪೇ ಸ್ಕೇಲ್ ನೋಡಿ, ಲೆವೆಲ್ 4 ಇದೆ. 25,500ರಿಂದ 81,100. ಈ 25,500ಗೆ 50% DA add ಆಗುತ್ತೆ. ಮತ್ತು ಸೆಂಟ್ರಲ್ ಸ್ಕೇಲಲ್ಲಿ ಹತ್ತತ್ರ ಇನ್ ಹ್ಯಾಂಡ್ 65-70K ಸಿಗುತ್ತೆ ನಿಮಗೆ ಸ್ಟಾರ್ಟಿಂಗ್ನಲ್ಲೇ. ಇನ್ನು ನೋಡಿ, ಡಿಗ್ರಿ ಇದು ನೋಡಿ ತುಂಬ ಇಂಪಾರ್ಟೆಂಟ್. ನೀವು ಪ್ರತಿಯೊಂದು ಹುದ್ದೆಗೂ ಕೂಡ ಇದನ್ನ ನೋಡ್ಬೇಕು ನೀವು. ನಿಮಗೆ ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಇದೆ, ಗ್ರಾಜುಯೇಷನ್ ಅಂಡ್ ಅಬೋ ಅಂತ ಅಷ್ಟೇ ಕೊಟ್ಟಿರ್ತಾನೆ. ಇಲ್ಲಿ ಡೀಟೇಲ್ ಕೊಟ್ಟಿದ್ದಾನೆ ನೋಡಿ. ಏನು ಕೇಳಿದಾನೆ? Bachelor's degree from recognised university ಅಲ್ವಾ, ಎಲ್ಲರಿಗೂ ಇರುತ್ತೆ ಅಲ್ವಾ? With a speed of 35 words per minute in English or 30 words per minute in Hindi type writing ಅಂತ ಕೇಳಿದ್ದಾರೆ. ಸೊ ಡಿಗ್ರಿ ಇರಬೇಕಂತೆ, ಜೊತೆಗೆ 35 ಪದಗಳನ್ನು ಟೈಪಿಂಗ್ ಮಾಡುವಂಥ ಕ್ಷಮತೆ ಹೊಂದಿರಬೇಕಂತೆ. ಮತ್ತು ಟೈಪ್ ರೈಟಿಂಗ್ ಟೆಸ್ಟ್ ಇದೆ ಕಂಪ್ಯೂಟರ್ನಲ್ಲಿ. ಸೊ ಅದರಲ್ಲಿ 16 ಪೋಸ್ಟು ಹಿಂದಿ ಟೈಪ್ ರೈಟಿಂಗ್ ಅವರಿಗೆ, 25 ಪೋಸ್ಟು ಇಂಗ್ಲೀಷ್ ಟೈಪ್ ರೈಟಿಂಗ್ ಅವರಿಗೆ ಇರುತ್ತೆ. ಸೊ ಇದಕ್ಕೆ ನೋಡಿ, ಹಾಗಾಗಿ ಸ್ಕಿಲ್ ಟೆಸ್ಟ್ ರಿಕ್ವೈರ್ಡ್ ಎಸ್ ಅಂತ ಕೇಳಿದ್ದಾರೆ. ಸೊ ಇದು ಎರಡು ಹಂತದಲ್ಲಿರುತ್ತೆ. ಒಂದೇ ಹಂತದಲ್ಲಿ ನೀವು ಎಕ್ಸಾಮ್ ಪಾಸ್ ಮಾಡಿದ ತಕ್ಷಣ ಎರಡನೇ ಹಂತದಲ್ಲಿ ಟೈಪಿಂಗ್ ಟೆಸ್ಟ್ ಇರುತ್ತೆ. 35 ಪದಗಳನ್ನು ಒಂದು ನಿಮಿಷಕ್ಕೆ ಹೊಡಿಬೇಕು. ಸೊ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ, ಎಕ್ಸಾಮ್ನ ಪಾಸ್ ಮಾಡಿದ್ರೆ, ಅಲ್ಲಿ ಸ್ಕಿಲ್ ಟೆಸ್ಟಲ್ಲಿ ಪಾಸ್ ಆದರೆ ನಿಮಗೆ Central Silk Board Ministry of ಟೆಕ್ಸ್ಟೈಲ್ನಲ್ಲಿ upper division clerk post ಸಿಗುತ್ತೆ. ಇನಿಷಿಯಲ್ ಪೋಸ್ಟಿಂಗ್ ಕರ್ನಾಟಕ ಇರುತ್ತೆ. ಹಾಗೆಯೇ ಪೇ ಸ್ಕೇಲು ಹತ್ತತ್ರ 60-65 ಸಾವಿರ ನಿಮಗೆ ಇನಿಷಿಯಲಿ ಸಿಗುತ್ತೆ. ನೋಡಿ, ಒಂದೇ ಎಕ್ಸಾಮ್ ಪಾಸ್ ಮಾಡೋದ್ರಿಂದ ಈ ಥರ ಒಂದು ಒಳ್ಳೊಳ್ಳೆ ಹುದ್ದೆ. ಮತ್ತು ನಿಮಗೆ ಇದು ಸ್ಟಾರ್ಟಿಂಗಲ್ಲಿ ಫಸ್ಟಿಗೆ ಅಪ್ಪರ್ ಡಿವಿಷನ್ ಕ್ಲರ್ಕ್ ಆಗಿ ನೀವು ಜಾಯ್ನ್ ಆಗ್ಬಿಟ್ರೆ ಹೋಗ್ತಾ ಹೋಗ್ತಾ 3 years, 5 years, 7 ಇಯರ್ಸಲ್ಲಿ ಒಳ್ಳೊಳ್ಳೆ ಪೋಸ್ಟಿಂಗಿಗೆ ಹೋಗ್ಬೋದು ಅಂತ ಹೇಳ್ಬಿಟ್ಟು. ಸೊ ಇದೇ ರೀತಿ ಅಡಿಷ್ನಲ್ ಡೀಟೇಲ್ಸ್ ಕೂಡ ಕೊಟ್ಟೇನೆ. ಈಗ ಜಾಯ್ನ್ ಆಗಿರೋದು Group C non technical, male, female, transgender ಎಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಸೊ 18ರಿಂದ 25 ಏಜ್ ಲಿಮಿಟ್ ಕೊಟ್ಟಿದ್ದಾನೆ. SC, ST, OBC ಅವರಿಗೆಲ್ಲ ಏನಿರುತ್ತೆ, ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಸೊ ಈ ಥರ ನೀವು ಪ್ರತಿಯೊಂದು ಪೋಸ್ಟ್ ಕೋಡಿಗೆ ನಾನು ನಿಮ್ಗೆ ಏನು ಪೋಸ್ಟ್ ಕೋಡ್ಗಳನ್ನು ಕೊಟ್ಟಿದ್ದೀನಿ ಸರ್, ನಮಗೆ ಟೆಕ್ನಿಕಲ್ ಕ್ಲರ್ಕ್ ಎಕನಾಮಿಕ್ಸ್ ಇದೆ ಸರ್, ಇದಕ್ಕೆ ನನಗೆ ಬರ್ತದ ಸರ್ ಜಾಬ್? ಇದು PUC ಮೇಲೆ ಅಷ್ಟೇ ಕೇಳಿದ್ದಾನೆ, ಎರಡು ಪೋಸ್ಟ್ ಇದೆ, ಇದನ್ನು ನಾನು ಅಪ್ಲೈ ಮಾಡ್ಬೋದಾ? ಏನು ಮಾಡಿ, ಈ ಪೋಸ್ಟ್ ಕೋಡ್ ನೋಡ್ಕೊಳ್ಳಿ, KK13025. ನೀವು ಈ ಪರ್ಟಿಕ್ಯುಲರ್ ವೆಬ್ಸೈಟಿಗೆ ಹೋಗಿ ಇಲ್ಲಿ ನೀವು ಪೋಸ್ಟ್ ಕೆಟಗರಿ ಕೋಡಲ್ಲಿ ನೀವು ಹೊಡೆದ್ರೆ ನಿಮಗೆ ಈ ಥರದೊಂದು ಕಂಪ್ಲೀಟ್ ಡೀಟೇಲ್ಸ್ ಇರೋದೊಂದು ಓಪನ್ ಆಗುತ್ತೆ. ಸೊ ಈ ರೀತಿ ನಿಮಗೆ ಬರುತ್ತಾ ಆ ಹುದ್ದೆ? ಯಾಕಂದರೆ ಸುಮಾರು ಆ್ಯಕ್ಚುಲಿ BCom ಓದೋರಿಗೆ, ಕಾಮರ್ಸ್ ಓದೋರಿಗೆ, ಕೆಲವೊಂದು ಅಗ್ರಿಕಲ್ಚರ್ ಓದೋರಿಗೆ ನೇರ ಇದೆ, ಅದು ಎಲ್ರಿಗೂ ಬರೋದಿಲ್ಲ, ಅವ್ರಿಗೆ ಮಾತ್ರ ಬರುತ್ತೆ. ಸೊ ಈ SSC selection ಪೋಸ್ಟ್ನಲ್ಲಿ ಒಂದು ವಿಶೇಷತೆ ಏನು ಅಂದರೆ ಎಲ್ಲರೂ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಕೆಲವೊಂದು ಪೋಸ್ಟ್ಗಳಿಗೆ ಕೆಲವೊಬ್ರು ಮಾತ್ರ ಅಪ್ಲೈ ಮಾಡೋಕ್ಕಾಗೋದು. ಅದೊಂದು ಇರೋದ್ರಿಂದಾನೇ ನಿಮಗೆ ಕಾಂಪಿಟೇಷನ್ ಕಡಿಮೆ, ಹಾಗೆ ಸೆಲೆಕ್ಷನ್ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲರೂ ಕೂಡ ನಿಮಗೆ ಇದನ್ನ ನಿಮಗೆ ನೋಟಿಫಿಕೇಶನಲ್ಲಿ ಎಲ್ಲ ಕರ್ನಾಟಕ ಕೇರಳ ರೀಜನ್ದು ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲ, ನೀವು ವೆಸ್ಟರ್ನ್ ರೀಜನ್ ಮುಂಬೈಗೆ ಹೋದರೆ ಮುಂಬೈಯಲ್ಲಿ ಕೂಡ ಸುಮಾರು ಪೋಸ್ಟ್ಗಳಿದ್ದಾವೆ. ನೀವೇನಾದರೂ ಅಲ್ಲಿ ಹೋಗಿ ಕೆಲಸ ಮಾಡ್ತೀರೋ ಅನ್ನೋ ಇಚ್ಛೆ ಇತ್ತು ಅಂದರೆ ಅಲ್ಲಿ ಕೂಡ ಅದ್ರ ನೋಟಿಫಿಕೇಶನಲ್ಲಿ WR ಅಂತ ಹೇಳಿ KKR ಇದೆಯಲ್ಲ, ಅಲ್ಲಿ WR ಅಂತ ಇರುತ್ತೆ, ವೆಸ್ಟರ್ನ್ ರೀಜನ್ ಅಂತ. ಸೊ ಆ ವೆಸ್ಟರ್ನ್ ರೀಜನಲ್ಲಿ ಕೂಡ ನೀವು ಪೋಸ್ಟ್ಗಳನ್ನ ಚೆಕ್ ಮಾಡ್ಕೋಬೋದು. ನಾನು ಬರೀ ಕರ್ನಾಟಕ ರೀಜನ್ದು ಮಾತ್ರ ಕೊಟ್ಟಿದ್ದೀನಿ. ಬಟ್ ಈ ಬಾರಿ ಏನಾಗಿದೆ ಸ್ನೇಹಿತರೆ, ಕರ್ನಾಟಕ ಕೇರಳ ರೀಜನ್ಗೆ ಅತಿ ಹೆಚ್ಚು ವೇಕೆನ್ಸೀಸ್ ಏನು ಕೊಟ್ಟಿಲ್ಲ, ಸ್ವಲ್ಪ ಕಡಿಮೆನೇ ಕೊಟ್ಟಿದ್ದಾರೆ. ನೀವು ನೋಡ್ಬೋದು ಸರ್, ಒಂದು ಪೋಸ್ಟ್ ಇದೆ, ಮೂರು ಪೋಸ್ಟ್ ಇದೆ, ಅಷ್ಟೇ ಇದೆ ಅಂತ. ಬಟ್ ನೀವು ನಂಬಲ್ಲ, ಕಾಂಪಿಟೇಷನ್ ಕೂಡ ಅದೇ ಮಟ್ಟದಲ್ಲಿರುತ್ತೆ. ಸೊ ನೀವು ಆ್ಯಕ್ಚುಲಿ ನೀವು ಡೆಡಿಕೇಶನ್ ಮಾಡಿ ಓದಿದ್ರೆ ಈ ಪರ್ಟಿಕ್ಯುಲರ್ ಎಕ್ಸಾಮ್ನ ಪಾಸ್ ಮಾಡ್ಬೋದು. ಸೊ ಇದಕ್ಕೆ ನಿದರ್ಶನ ನಾನು ಫೇಸ್ 11 ಎಕ್ಸಾಮನ್ನು ಪಾಸ್ ಮಾಡಿದ್ದು. ಅದು ಕೂಡ ಅಷ್ಟೇನು ಏನು ವೇಕೆನ್ಸೀಸ್ ಇರಲಿಲ್ಲ. ಸೊ ಬಟ್ ನೀವು ಎಕ್ಸಾಮನ್ನು ಪಾಸ್ ಮಾಡ್ಬೋದು. ಸೊ ಇದ್ರ ಬಗ್ಗೆ ನಿಮಗೆ ಈಗ ಯಾವ ಯಾವ ಪೋಸ್ಟ್ಗಳಿಗೆ ನೀವು ಅಪ್ಲೈ ಮಾಡಬೇಕಂತ ಗೊತ್ತಾಗಿದೆ. ಸೊ ಪರ್ಟಿಕ್ಯುಲರ್ಲಿ ಸರ್ ಯಾವ್ದಾದ್ರು ನೀವೇ ಹೇಳ್ಬಿಡಿ ಸರ್, ನಾವೆಲ್ಲ ಹುಡುಕ್ತಾ ಕೂರ್ಲಿ ಅಂತ ಹೇಳೋದಾದರೆ, ಸೊ ನಾನು ಡಿಗ್ರಿ ಮಟ್ಟದಲ್ಲಿ ಹೇಳೋದಾದರೆ ಅದೇ ನಾನು ಹೇಳ್ದಲ್ಲ, KK11525 post code, upper division clerk, Central Silk ಬೋರ್ಡ್ನಲ್ಲಿ ಇದು ಎಲ್ರಿಗೂ ಬರುತ್ತೆ. ಸಾಮಾನ್ಯವಾಗಿ ಟೈಪಿಂಗ್ ಬರಬೇಕು, ಟೈಪಿಂಗನ್ನು ನೀವು ಕಲ್ತ್ಕೋಬೋದು, ಏನು ಸಮಸ್ಯೆ ಇಲ್ಲ. 41 ಪೋಸ್ಟ್ಗಳಿದೆ ಒಟ್ಟಾರೆ.
KK 11925 ಅಂತ ಫೀಲ್ಡ್ ಮೆನ್ ಅಂತ, ಇದಕ್ಕೆ PUC ಆಗಿರಬೇಕು, 3 ಪೋಸ್ಟ್ ಇದೆ. KK 13025 ಅಂತ ಟೆಕ್ನಿಕಲ್ ಕ್ಲರ್ಕ್ ಎಕನಾಮಿಕ್ಸ್ ಅಂತ, ಇದಕ್ಕೆ ಎಕನಾಮಿಕ್ಸ್ ಓದಿರ್ಬೇಕಂತ ಏನಿಲ್ಲ, PUC ಆಗಿದ್ರೆ ಸಾಕು, ಎನಿ PUC, 4 post ಇದ್ದಾವೆ. ಸೊ ಈ 3 ಪೋಸ್ಟಿಗೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು ವಿತೌಟ್ ಎನಿ ಎಕ್ಸ್ಟ್ರಾ ಸ್ಕಿಲ್ ಅಂತ ಹೇಳ್ಬಿಟ್ಟು ನಾನು ಅಂತೀನಿ. ಸೊ ಇದನ್ನು ಹೊರತುಪಡಿಸಿ ಕೂಡ ಹಲವಾರು ಹುದ್ದೆಗಳು ನಿಮಗೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇದೆ. ಸೊ ಅದನ್ನು ನೀವು ಒಂಚೂರು ನೋಟಿಫಿಕೇಷನಲ್ಲಿ ನೋಡ್ಕೊಳ್ಬೇಕು. ನಾನು ನಿಮಗೆ ನೋಡ್ಕೊಳ್ಳೋದು ಹೇಗಂತ ಕೂಡ ಹೇಳ್ಕೊಟ್ಟಿದ್ದೀನಿ. ಸೊ 3 ಪೋಸ್ಟಿಗೆ ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ಏನಾಗುತ್ತೆ ನೋಡಿ, PUC ಏನು ಬರ್ದಿದ್ದೀರಾ ಅಲ್ವಾ, ಸೊ ಎಲ್ಲ PUC ಮೇಲೆ ನೀವು 1000 ಪೋಸ್ಟಿಗೆ ಅಪ್ಲೈ ಮಾಡಿದ್ರು ಕೂಡ ಎಲ್ಲ PUCಗೂ ಸೇರಿ ಒಂದು ಎಕ್ಸಾಮ್ ಇರುತ್ತೆ, ಎಲ್ಲ ಗ್ರ್ಯಾಜುಯೇಷನ್ ಲೆವೆಲ್ದು ಸೇರಿ ಒಂದು ಎಕ್ಸಾಮ್ ಇರುತ್ತೆ, ಎಲ್ಲ SSLC ಲೆವೆಲ್ದು ಸೇರಿ ಒಂದು ಎಕ್ಸಾಮ್ ಇರುತ್ತೆ. ಒಟ್ಟಾರೆ 3 ಎಕ್ಸಾಮ್ ನೀವು ಬರಿಬೇಕಾಗತ್ತೆ. ಇಲ್ಲ ನೀವು ಬರೀ ಗ್ರ್ಯಾಜುಯೇಷನ್ದು ಮಾತ್ರ ಅಪ್ಲೈ ಮಾಡಿದ್ದೀರಾ ಅಂದರೆ ಒಂದೇ ಎಕ್ಸಾಮ್ ಬರಿಬೇಕಾಗತ್ತೆ. ಸೊ ಈ ಥರ ನೀವು ಅಪ್ಲೈ ಮಾಡಿರೋ ಪೋಸ್ಟ್ ಮೇಲೆ ನಿಮಗೆ ಎಕ್ಸಾಮ್ ಇರುತ್ತೆ. ಒಂದು ಎಕ್ಸಾಮ್ ಬರೆದ್ರೆ ನಾನು ಹೇಳ್ದಾಗೆ ನೇರವಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ಬರುತ್ತೆ. ಸೊ ಏನಪ್ಪ ಏನು ಸಬ್ಜೆಕ್ಟ್ಸ್ ಇರುತ್ತೆ ಅಂತ ಹೇಳಿದ್ರೆ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಇರುತ್ತೆ, 25 ಪ್ರಶ್ನೆ 50 ಅಂಕಗಳು, ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ 25 ಪ್ರಶ್ನೆ 50 ಅಂಕಗಳು, ಇಂಗ್ಲೀಷ್ 25 ಪ್ರಶ್ನೆ 50 ಅಂಕಗಳು, GK 25 ವರ್ಷ 50 ಅಂಕಗಳು. ನೀವು ನೋಟಿಫಿಕೇಷನ್ ಒಳಗೋದ್ರೆ ಡೀಟೇಲ್ಡಾಗಿ ಕೊಟ್ಬಿಟ್ಟಿದ್ದಾರೆ. ಸೊ ನಿಮಗೆ ಇಲ್ಲಿ ಹಾಕ್ಲಿಕ್ಕಾಗಿಲ್ಲ, ತುಂಬ ಡೀಟೇಲ್ಡಾಗಿ ಕೊಟ್ಟಿದ್ದಾರೆ, ಇದೇ ಟಾಪಿಕ್ ಅಂತ ಕೊಟ್ಬಿಟ್ಟಿದ್ದಾನೆ. ಜೊತೆಗೆ 200 ಮಾರ್ಕ್ಸಿಗೆ ಕಟ್ ಆಫ್ ಏನು ನಿಮಗೆ 170 180 MTS ಥರ ನಿಲ್ಲಲ್ಲ, ಕಟ್ ಆಫ್ 110. ಕಳೆದ ಬಾರಿ ನೀವು ನಂಬಲ್ಲ, SSC Phase 11 200ಕ್ಕೆ 87 ನಿಲ್ಸಿ ಕಟ್ ಆಫು. ಸೊ ಹಾಗಾಗಿ ಅಷ್ಟು ಕಡಿಮೆ ನಿಲ್ತವೆ. ಸೊ ಹಾಗಾಗಿ ನೀವು ಸ್ವಲ್ಪ ಡೆಡಿಕೇಶನ್ ಮಾಡಿ ಕ್ವಾಂಟ್ಸ್ನ, ರೀಸ್ನಿಂಗನ್ನು, ಇಂಗ್ಲೀಷನ್ನು ಮತ್ತು GKಯನ್ನು ಓದಿದರೆ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ. ಸೊ ನೀವು ಈಸಿಲಿ ಕ್ವಾಲಿಫೈ ಮಾಡ್ಬೋದು ಅಂತ ಈ ಫೇಸ್ 13 ನೋಟಿಫಿಕೇಷನನ್ನು. ಇನ್ನು ಸ್ನೇಹಿತರೆ, SSC ಮತ್ತು ಬ್ಯಾಂಕಿಂಗ್ ಸಂಬಂಧಪಟ್ಟಂತೆ ನೂತನ ಬ್ಯಾಚ್ಗಳು ಪ್ರಾರಂಭವಾಗ್ತಾ ಇದೆ. ಇದೇ ಜೂನ್ ತಿಂಗಳಲ್ಲಿ ಕೂಡ ಹಲವಾರು ಬ್ಯಾಚಸ್ ಇದೆ, ಜುಲೈ ತಿಂಗಳಲ್ಲಿ ಕೂಡ ಬ್ಯಾಚಸ್ ಇದ್ದಾವೆ. ಸೊ ನೀವು ನಮ್ಮ ಅಚೀವರ್ ಸಂಸ್ಥೆಗೆ ನೀವು ಈ ಕಾಲ್ ಮಾಡಿದರೆ ಅಥವಾ ಭೇಟಿ ನೀಡಿದ್ರೆ, ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿದೆ. ಸೊ ಸ್ನೇಹಿತರೆ, ನೀವು ಕೋಚಿಂಗ್ನ ತೆಗೆದುಕೊಂಡು ನೀವು ಎಕ್ಸಾಮನ್ನು ಅಟೆಂಡ್ ಮಾಡಿದ್ರೆ ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ, ಹಾಗೆಯೇ ಅತಿ ಹೆಚ್ಚು ಮಾರ್ಕ್ಸ್ಗಳನ್ನು ನೀವು ಗಳಿಸ್ಬೋದು ಅಂತ ಹೇಳಿಬಿಟ್ಟು ಕೋಚಿಂಗ್ ಬೇಕಿತ್ತು ಅಂತ ಹೇಳಿದ್ರೆ ನೀವು ಭೇಟಿ ನೀಡಿ. ಈ ನೋಟಿಫಿಕೇಷನ್ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೊಂದು, ನಿಮ್ಗೆ ಅಪ್ಲಿಕೇಶನ್ ಮಾಡೋದ್ರ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ಸರ್ ಯಾವ ಥರ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು ಕೂಡ ಹೇಳೋದಾದರೆ, ಸೊ ಮುಂದಿನ ವೀಡಿಯೋದಲ್ಲಿ ಬೇಕಿತ್ತು ಅಂದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.